ಫ್ರೆಂಡ್ಸ್, ನಾವು ಈಗ ಗ್ರೇವಿನ ಒಂದು ಸ್ವಲ್ಪ ಟೇಸ್ಟ್ ನೋಡೋಣ ಹೇಗಿದೆ ಅಂತ. ಅಮ್ಮ ಫ್ರೆಂಡ್ಸ್, ಗ್ರೇವಿ ಅಂದರೆ ನಿಜವಾಗ್ಲೂ ಇಷ್ಟು ರುಚಿಯಾದಂತಹ ಗ್ರೇವಿ ನಾ ಯಾರೂ ತಿಂದಿರಲ್ಲ ಅನಿಸುತ್ತೆ, ಅಷ್ಟು ಚೆನ್ನಾಗಿದೆ ಫ್ರೆಂಡ್ಸ್. ಕಳೆ ಬೀಜ ತರಿತರಿ ರುಬ್ಬಿದ್ದೀವಿ ನಾವು. ಆ ಪುಡಿನಲ್ಲಿ ಕಳೆ ಬೀಜ ಒಂದೊಂದು ಸ್ವಲ್ಪ ಬಾಯಿಗೆ ಸಿಗ್ತಾ ಇದ್ದರೆ ನಿಜವಾಗ್ಲೂ ಇದು ಅನ್ನ ಚಪಾತಿ ರೊಟ್ಟಿಗೆ ಮುದ್ದೆಗೆ ತಿಂತಾ ಇದ್ದರೆ ನಿಜವಾಗ್ಲೂ ಅಮೃತ ಅಮೃತ ಇದ್ದಾಗಿರುತ್ತೆ ಫ್ರೆಂಡ್ಸ್. ನಿಜವಾಗ್ಲೂ ಹೊಗಳ್ತಾ ಇಲ್ಲ, ನೀವು ಪದೇ ಪದೇ ಮಾಡಿ ತಿಂತೀರಾ ಇದನ್ನು. ಒಂದು ಸಲ ಮಾಡಿ ನಾ ನೋಡಿ ಸಾಕು, ಪದೇ ಪದೇ ಮಾಡಿ ತಿಂತೀರಾ ಫ್ರೆಂಡ್ಸ್. ನಿಜವಾಗ್ಲೂ ಅಷ್ಟು ಚೆನ್ನಾಗಿದೆ. ನಾನು ಹಾಕಿರುವಷ್ಟು ಕ್ವಾಂಟಿಟಿನೇ ಹಾಕಿ ಫ್ರೆಂಡ್ಸ್, ಎಲ್ಲನೂ ಕರೆಕ್ಟಾಗಿ ಪರ್ಫೆಕ್ಟಾಗಿ ಇದೆ ಗ್ರೇವಿ, ತುಂಬಾ ಚೆನ್ನಾಗಿದೆ. ಈಗ ಗ್ರೇವಿ ನೋಡೋ ಮಾಡೋದನ್ನು ನಾವು ನೋಡೋಣ ಬನ್ನಿ friends. Hi friends, Shantha star ಚಾನಲ್ಗೆ ಸ್ವಾಗತ. ಇವತ್ತು ರೆಸಿಪಿ ಬಂದು ನಾನು ಬ್ರಿಂಜಾಲು ಗ್ರೇವಿ ಮಾಡೋದನ್ನು ತೋರಿಸ್ಕೊಡ್ತಾ ಇದ್ದೀನಿ ನೋಡಿ. ಮೂರೇ ಮೂರು ಬ್ರಿಂಜಾಲನ್ನು ಈ ರೀತಿ ಸಣ್ಣದಾಗಿ ಉದ್ದುದ್ದಕ್ಕೆ ಕಟ್ ಮಾಡಿಟ್ಕೊಂಡಿದ್ದೀನಿ. ನಿಮಗೆ ಸ್ಲೈಸ್ ಥರ ನೀಟಾಗಿ ಸಣ್ಣದಾಗಿ ಕಟ್ ಮಾಡ್ಕೊಳ್ಳಿ. ಈ ರೀತಿ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬೇಯುತ್ತೆ. ಮತ್ತು ಮೂರು ಟೊಮೆಟೊ ತೆಗೆದುಕೊಂಡಿದ್ದೀನಿ, ಮೂರು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ಫ್ರೆಂಡ್ಸ್. ಈಗ ನಾವು ಮಾಡೋದನ್ನು ನೋಡೋಣ. ಕಡಲೆ ಬೀಜ ಒಂದು ಸ್ವಲ್ಪ ತೆಗೆದಿಟ್ಕೊಂಡಿದ್ದೀನಿ, ಮಾಡೋದನ್ನು ನೋಡೋಣ. ಮೊದಲು ನಾವು ಕಡಲೆ ಬೀಜನ ನೋಡಿ ಒಂದಿಷ್ಟು ಹುರಿಯೋಣ, ಹುರಿದಿಟ್ಕೊಳ್ಳೋಣ. ನೋಡಿ ಫ್ರೆಂಡ್ಸ್, ಈ ರೀತಿ ಹುರಿಬೇಕು. ಇಷ್ಟಾದರೆ ಸಾಕು. ಈಗ ಸ್ಟವನ್ನು ಆಫ್ ಮಾಡೋಣ. ನೋಡಿ ಫ್ರೆಂಡ್ಸ್, ಹುರಿದ ಕಡಲೆ ಬೀಜನ ಸಿಪ್ಪೆ ತೆಗೆದು ಇಟ್ಕೊಂಡಿದ್ದೀನಿ. ಇದನ್ನು ಮಿಕ್ಸಿ ಜಾರ್ಗೆ ಹಾಕಿ ಸ್ವಲ್ಪ ನೋಡಿ, ಆ ಕಡಲೆ ಬೀಜ ಕಡಲೆ ಬೀಜಕ್ಕೆ ಮಾತ್ರ ಸ್ವಲ್ಪ ಉಪ್ಪನ್ನು ಸೇರಿಸಿ ಪುಡಿ ಮಾಡ್ಕೊಳ್ಳೋಣ. ಅಂದರೆ ತರಿತರಿಯಾಗಿರಬೇಕು, ಜಾಸ್ತಿ ನುಣ್ಣಗೆ ಪುಡಿ ಆಗಬಾರ್ದು. ನೋಡಿ ಫ್ರೆಂಡ್ಸ್, ಈ ರೀತಿ ತರಿತರಿಯಾಗಿ ಇರಬೇಕು, ತುಂಬಾ ನುಣ್ಣಗಿದ್ದರೆ ಚೆನ್ನಾಗಿರಲ್ಲ ಪುಡಿ. ಈಗ ನಾವು ಬಾಣಲಿ ಇಟ್ಕೊಂಡು ಸ್ಟವ್ ಮೇಲೆ ಒಂದು ಮೂರು ಸ್ಪೂನಷ್ಟು ಆಯಿಲನ್ನು ಹಾಕೋಣ. ಆಯಿಲು ಚೆನ್ನಾಗಿ ಹಾಕಿದರೆ ತುಂಬ ಚೆನ್ನಾಗಿರುತ್ತೆ ಗ್ರೇವಿ. ಈಗ ಆಯಿಲ್ಗೆ ಸ್ವಲ್ಪ ಸಾಸಿವೆ ಹಾಕೋಣ, ಮತ್ತು ಒಂದು ಸ್ಪೂನಷ್ಟು ಉದ್ದಿನಬೇಳೆ ಕಡಲೆಬೇಳೆ ಹಾಕೋಣ, ಒಂದು ಸ್ಪೂನಷ್ಟು ಉದ್ದಿನಬೇಳೆ ಹಾಕೋಣ ಫ್ರೆಂಡ್ಸ್. ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡೋಣ. ಲೋ ಫ್ಲೇಮಲ್ಲೇ ಫ್ರೈ ಮಾಡಿ, ಯಾಕಂದರೆ ತುಂಬ ಕಪ್ಪಗೆ ಸೀದೋಗ್ಬಿಟ್ರೆ ಚೆನ್ನಾಗಿರಲ್ಲ ಫ್ರೆಂಡ್ಸ್. ಈಗ ಅದರ ಜೊತೆಗೇ ನೋಡಿ ಮೂರು ಹಸಿಮೆಣಸಿನ್ಕಾಯಿ ತುಂಡು ಮಾಡಿರೋದನ್ನು ಹಾಕ್ತಾಯಿದ್ದೀನಿ. ಫ್ರೈ ಆಗಲಿ ಎಲ್ಲನೂ.
ಈಗ ಮೂರು ಈರುಳ್ಳಿ ಸಣ್ಣದಾಗಿ ಕಟ್ ಮಾಡಿರೋದಂಥದ್ದು ಹಾಕೋಣ. ಮೂರು ಬದನೆಕಾಯಿ ತಗೊಂಡ್ರೆ ಗುಂಡು ಬದನೆಕಾಯಿ, ಹಸಿರು ಗೈ ಇರುವಂಥ ಬದನೆಕಾಯಿ, ಮೂರು ಟೊಮೆಟೊ, ಮೂರು ಈರುಳ್ಳಿ ತಗೋಬೇಕು. ನಾಲ್ಕು ತಗೊಂಡ್ರೆ ನಾಲ್ಕು ನಾಲ್ಕೇ ತಗೋಬೇಕು ಫ್ರೆಂಡ್ಸ್. ಈಗ ಮೂರು ಹಸಿಮೆಣಸಿನ್ಕಾಯಿ, ಮೂರು ಈರುಳ್ಳಿ, ಮೂರು ಬದನೆಕಾಯಿ, ಮೂರು ಟೊಮೆಟೊ ಫ್ರೆಂಡ್ಸ್ ತಗೊಂಡಿರೋದು. ಈಗ ಈರುಳ್ಳಿ ಚೆನ್ನಾಗಿ ಫ್ರೈ ಆಗಲಿ. ಈ ಬದನೆಕಾಯಿ ಗ್ರೇವಿ ಮುದ್ದೆ, ಅನ್ನ, ಚಪಾತಿ ಈ ಮೂರಕ್ಕೂ ತುಂಬ ಒಳ್ಳೆ ಕಾಂಬಿನೇಷನ್ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿರುತ್ತೆ, ಮಾಡಿ ನೋಡಿ ನೀವು ಕೂಡ. ಈಗ ಸ್ವಲ್ಪ ಫ್ರೈ ಆಗ್ತಾ ಇದ್ದಂಗೆ ಬೆಳ್ಳುಳ್ಳಿ ಒಂದು ಏಳು ಪೀಸನ್ನು ನಾನು ಈ ರೀತಿ ಜಜ್ಜಿಟ್ಕೊಂಡಿರೋದನ್ನು ಹಾಕ್ತಾಯಿದ್ದೀನಿ. ಸುಳಿದಿರುವಂಥದ್ದು ಫ್ರೆಂಡ್ಸ್, ಏಳು ಪೀಸು ಗಾರ್ಲಿಕ್ಕು. ಈಗ ನೋಡಿ ಸಣ್ಣದಾಗಿ ಹಚ್ಚಿಟ್ಕೊಂಡಂತಹ ಮೂರು ಟೊಮೆಟೊನ ಹಾಕ್ತಾಯಿದ್ದೀನಿ. ಇದು ಕೂಡ ಸ್ವಲ್ಪ ಫ್ರೈ ಆಗಬೇಕು. ಈಗ ನಾವು ಹಚ್ಚಿಟ್ಕೊಂಡಂತಹ ಮೂರು ಬದನೆಕಾಯಿ ಪೀಸ್ಗಳನ್ನು ಹಾಕೋಣ. ಈಗ ನಾವು ಬ್ರಿಂಜಾಲ್ ಬೇಯಬೇಕಂದ್ರೆ ಸ್ವಲ್ಪ ಉಪ್ಪನ್ನು ಸೇರಿಸ್ಬೇಕಾಗತ್ತೆ. ಅದಕ್ಕೆ ಸಣ್ಣದಾದಂತಹ ಒಂದು ಸ್ಪೂನಲ್ಲಿ ಒಂದೂವರೆ ಸ್ಪೂನಷ್ಟು ಉಪ್ಪನ್ನು ಸೇರಿಸ್ತಾ ಇದ್ದೀನಿ. ಮತ್ತು ಸ್ವಲ್ಪ ಅರ್ಶಿನ ಪುಡಿ, ಅಂದರೆ ಕಾಲು ಸ್ಪೂನಷ್ಟು ಅರ್ಶಿನ ಪುಡಿನ ಹಾಕ್ತಾಯಿದ್ದೀನಿ. ಮತ್ತು ಕರಿಬೇವಿನ ಸೊಪ್ಪು ಒಂದು ಏಳೆಂಟು ಎಲೆನ ಹಾಕ್ತಾಯಿದ್ದೀನಿ. ಈಗ ಇದನ್ನು ನೀಟಾಗಿ ಫ್ರೈ ಮಾಡೋಣ. ಈಗ ನಾವು ಫ್ಲೇಮನ್ನು ಫುಲ್ ಸಿಮ್ನಲ್ಲಿಟ್ಟು ಒಂದು ಮೂರು ನಿಮಿಷ ಚೆನ್ನಾಗಿ ಅದೇ ರೀತಿ ಬೇಯಿಸ್ಕೊಳ್ಳೋಣ. ಪ್ಲೇಟನ್ನು ಮುಚ್ಚಿಬಿಟ್ಟು ಬ್ರಿಂಜಾಲ್ ಚೆನ್ನಾಗಿ ಬೇಯುತ್ತೆ. ಮಧ್ಯದಲ್ಲಿ ಆಗಾಗ ಸ್ವಲ್ಪ ಪ್ಲೇಟನ್ನು ತೆಗೆದುಬಿಟ್ಟು ಕಲಸಿ ಮತ್ತೆ ಮುಚ್ಚಳ ಮುಚ್ಚೋಣ ಫ್ರೆಂಡ್ಸ್. ಯಾಕಂದರೆ ಮೇಲೇನು ಕೆಳಗಡೆ, ಕೆಳಗಡೆ ಮೇಲ್ಗಡೆ ಈ ರೀತಿ ನಾವು ಕಲಸಿದರೆ ಏನಂತಂದರೆ ಬ್ರಿಂಜಾಲ್ ಚೆನ್ನಾಗಿ ಫ್ರೈ ಆಗುತ್ತೆ. ಹಾಗಾಗಿ ಈ ರೀತಿ ಮಾಡೋಣ. ಇನ್ನು ಬೇಯಬೇಕು ಫ್ರೆಂಡ್ಸ್, ಬೇಯಲಿ ಚೆನ್ನಾಗಿ. ಮೂರು ನಿಮಿಷ ಆಯಿತು ಫ್ರೆಂಡ್ಸ್. ನೀವು ಏನಾದರೂ ಬದನೆಕಾಯಿನ ಒಂದು ಸ್ವಲ್ಪ ದಪ್ಪಕ್ಕೆ ಏನಾದರೂ ಕಟ್ ಮಾಡ್ಕೊಂಡಿದ್ರೆ ಅದು ಬೇಯಲ್ಲ, ಒಂದು ಐದು ನಿಮಿಷನ ಆಗ್ಬೋದು. ನೋಡಿ ಬೆಂದರೆ ಯಾವ ರೀತಿ ಇರುತ್ತಂತಂದರೆ ನೋಡಿ ಹೇಗಿದೆಯೋ ಈ ರೀತಿ ಆಗಿರುತ್ತೆ. ಒಂದು ಸ್ವಲ್ಪ ದಪ್ಪಕ್ಕೆ ಏನಾದರೂ ಕಟ್ ಮಾಡ್ಕೊಂಡಿದ್ರೆ ಈ ರೀತಿ ವೈಟ್ ಆಗಿರುತ್ತೆ ಫ್ರೆಂಡ್ಸ್. ಈಗ ನಾವು ಸ್ವಲ್ಪ ಹೈ ಫ್ಲೇಮನ್ನು ಇಟ್ಕೊಳ್ಳೋಣ, ಜಾಸ್ತಿ ಬೇಡ, ಹಾಫ್ ಫ್ಲೇಮ್ ಅಷ್ಟೇ. ಈಗ ನಾವು ಒಂದು ನಿಮಿಷ ಹಾಗೆ ಫ್ರೈ ಮಾಡೋಣ.
ಈಗ ನಾವು ಸ್ವಲ್ಪ ನೀರನ್ನು ಆ್ಯಡ್ ಮಾಡೋಣ ಫ್ರೆಂಡ್ಸ್. ಜಾಸ್ತಿ ಬೇಡ, ಸ್ವಲ್ಪ ಗಟ್ಟಿಯಾಗೇ ಇರಬೇಕು ಗ್ರೇವಿ, ತುಂಬಾ ಜಾಸ್ತಿ ಇರಬಾರ್ದು. ಬೇಯದೇ ಇರುವಂತಹ ಬದನೆಕಾಯಿ ಕೂಡ ಈಗ ನೀರಲ್ಲಿ ಬೆಂದೋಗುತ್ತೆ. ಇನ್ನೂ ಒಂದು ಸ್ವಲ್ಪ ಹಾಕ್ತೀನಿ ನೀರು. ಈಗ ಇದರ ಜೊತೆಗೆ ನೋಡಿ ಧನಿಯಾ ಪುಡಿ, ಅಂದರೆ ಮಿಕ್ಸ್ ಮಸಾಲೆ ಪುಡಿ ನಿಮ್ಮ ಮನೇಲಿ ಇರುತ್ತಲ್ವ, ಯಾವುದಾದ್ರೂ ಮಸಾಲೆ ಪುಡಿ ಹಾಕಿ, ಮತ್ತು ಖಾರದ ಪುಡಿ ಒಂದು ಅರ್ಧ ಸ್ಪೂನಷ್ಟು ಹಾಕಿ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ, ಯಾಕಂದರೆ ಹಸಿಮೆಣಸಿನ್ಕಾಯಿ ಹಾಕಿರ್ತೀವಿ ಅದರಿಂದ. ಈಗ ಉಪ್ಪು ಈಗಾಗಲೇ ನಾವು ಸೇರಿಸಿದ್ದೀವಿ ಒಂದೂವರೆ ಸ್ಪೂನು. ನಿಮಗೆ ಇನ್ನೂ ಉಪ್ಪು ಬೇಕನ್ಸಿದ್ರೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ ಫ್ರೆಂಡ್ಸ್. ಈಗ ಇದನ್ನು ನಾವು ಕುದಿಸೋಣ ಚೆನ್ನಾಗಿ, ಸ್ವಲ್ಪ ಗಟ್ಟಿ ಆಗೋ ತನಕ ಕುದಿಸ್ಬೇಕು ಫ್ರೆಂಡ್ಸ್. ಖಾರ ನಿಮಗೆ ಜಾಸ್ತಿ ಅನಿಸಿದರೆ ಕಡಿಮೆ ಮಾಡ್ಕೊಳ್ಳಿ, ಉಪ್ಪು ನಿಮಗೆ ಬೇಕಾದಷ್ಟು ಹಾಕ್ಕೋಬೋದು ಫ್ರೆಂಡ್ಸ್. ನಾನು ನನಗೆ ತಕ್ಕಷ್ಟು ಹಾಕಿದ್ದೀನಿ. ನಿಮಗೆ ಖಾರ ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ನಾನು ಎಷ್ಟು ಹಾಕಿದ್ದೀನೋ ಅಷ್ಟೇ ಹಾಕ್ಕೊಳ್ಳಿ. ಯಾಕಂದರೆ ಕಳೆ ಬೀಜದ ಪುಡಿ ನಾವು ಹಾಕ್ತೀವಿ, ಅದರಿಂದ ಖಾರ ಕಡಿಮೆ ಆಗುತ್ತೆ. ಪ್ಲೀಸ್ ನಮ್ಮ ಚಾನಲನ್ನು, Shantha star ಚಾನಲನ್ನು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಏನೂ ಇಲ್ಲಪ್ಪ, ತರಕಾರಿ ಏನಪ್ಪ ಮಾಡೋದು, ಸಾರು ಏನಪ್ಪ ನಾವು ಮಾಡೋದು ಮುದ್ದೆ ಅನ್ನಕ್ಕೆ ಅಂತ ತುಂಬಾ ಯೋಚನೆ ಮಾಡಬೇಕಾಗಿಲ್ಲ ಫ್ರೆಂಡ್ಸ್. ಒಂದು ಎರಡು ಮೂರು ಬದನೆಕಾಯಿ ಇದ್ದರೆ ಸಾಕು, ತಟ್ಟಂತ ಮಾಡಿ ಚಕ್ಕಂತ ಮಾಡಿಬಿಟ್ಟು ತಿನ್ಬೋದು ಫ್ರೆಂಡ್ಸ್. ತುಂಬಾ ಈಸಿ ಅಂತಂದರೆ ಈಸಿ ಮೆಥಡ್ಡು, ತುಂಬಾ ಟೇಸ್ಟಾಗಿರುತ್ತೆ, ಈ ಅಷ್ಟು ಟೇಸ್ಟಾಗಿರುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ತಿಂದು ನೋಡಿ. ನೋಡಿ ಫ್ರೆಂಡ್ಸ್, ಗ್ರೇವಿ ಆಗೋಷ್ಟರಲ್ಲಿ ಆಯಿಲ್ ಬಿಟ್ಕೊಂಡ್ಬಿಡುತ್ತೆ. ಈಗ ನಾವು ಒಂದು ನಿಮಿಷ ಆಯಿತು ಫ್ರೆಂಡ್ಸ್, ಸ್ಟವನ್ನು ಆರಿಸ್ತಾ ಇದ್ದೀನಿ. ಈಗ ನಾವು ಸರ್ವಿಂಗ್ ಬೌಲ್ಗೆ ತಗೊಳ್ಳೋಣ ಫ್ರೆಂಡ್ಸ್ ಗ್ರೇವಿನ. ತುಂಬಾ ತುಂಬಾ ಟೇಸ್ಟಾಗಿರುತ್ತೆ ಫ್ರೆಂಡ್ಸ್, ಮರಿದಿರ ಮಾಡಿ ತಿನ್ನಿ. ಯಾಕಂದರೆ ಭಯ ಪಡುವಂಥದ್ದೇ ಇಲ್ಲ, ಅಯ್ಯೋ ಇವತ್ತು ತರಕಾರಿ ಏನೂ ಇಲ್ಲ, ಏನಪ್ಪ ಮಾಡೋದು ಅನ್ನುವಂಥ ಯೋಚನೆನೇ ಮಾಡಬೇಕಾಗಿಲ್ಲ ಫ್ರೆಂಡ್ಸ್. ತುಂಬಾ ಟೇಸ್ಟಾಗಿರುತ್ತೆ ಈ ಗ್ರೇವಿ, ಎಲ್ಲರೂ ಮಾಡಿ ತಿನ್ನಿ. ಒಂದು ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ ಫ್ರೆಂಡ್ಸ್. ನಾನು ಇಷ್ಟೊಂದು ಕಷ್ಟಪಟ್ಟು ಮಾಡಿದ್ದೀನಲ್ಲ, ಒಂದು ಲೈಕನ್ನು ಕೊಡಿ ಫ್ರೆಂಡ್ಸ್.
ನೋಡಿ, ಗ್ರೇವಿ ರೆಡಿ ಫ್ರೆಂಡ್ಸ್. ಗ್ರೇವಿ ಪೂರ್ತಿ ಹದಕ್ಕೆ ಬಂದಾಗ ಆಯಿಲ್ ಬಿಟ್ಕೊಳ್ಳುತ್ತೆ. ಆಯಿಲ್ ಬಿಟ್ಕೊಳ್ಳೋ ಟೈಮ್ನಲ್ಲಿ ನಾನು ಕಡಲೆ ಬೀಜದ ಪುಡಿನ ಹಾಕಿದ್ದೀನಿ. ಹಾಕೋದನ್ನು ನಾನು ಕ್ಯಾಮ್ರಾ ತೋರಿಸೋದು ಮರ್ತುಬಿಟ್ಟಿದ್ದೀನಿ ಫ್ರೆಂಡ್ಸ್, ಪ್ಲೀಸ್ ಕ್ಷಮಿಸ್ಬಿಡಿ. ನೀವು ಆ ಟೈಮ್ನಲ್ಲಿ ನೀವು ಒಂದೇ ಒಂದು ನಿಮಿಷ ಕಡಲೆ ಬೀಜದ ಪುಡಿನ ಹಾಕಿ ಒಂದೇ ಒಂದು ನಿಮಿಷ ಕಲಸಿ ಮತ್ತು ಸ್ಟವನ್ನು ಹಾರಿಸಿ ಫ್ರೆಂಡ್ಸ್. ಗ್ರೇವಿ ತುಂಬಾ ಟೇಸ್ಟ್ ಆಗಿರುತ್ತೆ ಫ್ರೆಂಡ್ಸ್, ಪ್ಲೀಸ್ ಕ್ಷಮಿಸಿ.